ಕೆಲವು ಕಾರಣಾಂತರಗಳಿಂದ ನನಗೆ ಕ್ರಿಶ್ಚಿಯಾನಿಟಿ ಬಗ್ಗೆ ಒಂಥರ ಅಸಹ್ಯ ಹುಟ್ಟುವಂಥ ಪರಿಸ್ಥಿತಿ ಬಂದ್ಬಿಡ್ತು ನನಗೆ.
ನೀನು ಏನೇ ಆದ್ರೂ ಕನಿಷ್ಠ ಪಕ್ಷ ಒಂದು 5 ಜನನಾದರೂ ಮತಾಂತರ ಮಾಡಬೇಕು, ಇದೇ ನಿನ್ನ ಜೀವನದ ಗುರಿ ಅಂತ ಚರ್ಚಿಗೆ ಹೋಗೋ ಅಂಥ ಪ್ರತಿಯೊಬ್ಬರಿಗೂ ಅವರು ಒಂದು ಟಾರ್ಗೆಟ್ ಕೊಟ್ಟಿರ್ತಾರೆ. ಇಲ್ಲಾಂದ್ರೆ ನಿನಗೆ ಯೇಸು ಲೆಕ್ಕ ಕೇಳ್ತಾನೆ ಮೇಲೆ ಸ್ವರ್ಗದಲ್ಲಿ. ಇದು ಅವರಿಗೆ ಟಾರ್ಗೆಟ್, ಜೀವನದ ಗುರಿ ಏನಪ್ಪ ಅಂದರೆ ಚರ್ಚಿಗೆ ಹೋಗೋರಿಗೆ ಕನಿಷ್ಠ ನೀನು ಒಂದು 5 ಜನನಾದರೂ ಮತಾಂತರ ಮಾಡ್ಬೇಕು, ಚರ್ಚಿಗೆ ಕರ್ಕೊಬರ್ಬೇಕು, ಆಗ ಮಾತ್ರ ನೀನು ಸ್ವರ್ಗಕ್ಕೆ ಹೋಗ್ತೀಯ.
ಹ್ಞೂ. ಹೌದು.
ಹಾಂ
ಬೀದಿ ಬೀದಿಯಲ್ಲಿ ಬರೋರು, ಪದ್ರೆ ಹಾಕೋರು, ಫಿಲ್ಮ್ ಬಿಡೋರು.
ಹಾಂ. ಯಾವ ಫಿಲಮ್ ಹಾಕೋರು?
ಇದು ಏಸಪ್ಪಂದೇ.
ಏಸಪ್ಪ ಅಂದ್ ಹಾಕ್ತಾರೆ ಅಂದರೆ ಮತ್ತೆ ಅವ್ರು ಚರ್ಚ್ನವರೇ ಇರ್ತಾರೆ, ಮತ್ತೆ ಬೇರೆ ಏನಕ್ಕೆ ಬಂದು ಹಾಕ್ತಾರಲ್ಲಿ?
ಹಾಂ, ಅವೆಲ್ಲ ನಮ್ಮ ಹೆಣ್ಮಕ್ಳದು ಕುಂಕುಮ ಏನು ಇಟ್ಟಿರ್ತೀವಲ್ಲ, ಕುಂಕುಮ ಇಟ್ಟಿರೋದು ಅವರು ನಮ್ಮ ಮಖ ನೋಡೋಕ್ಕಾಗವಲ್ದಂತೆ.
ಹ್ಞೂ ಹ್ಞೂ ಹ್ಞೂ
ಎದಕ್ಕಂದರೆ ಆ ಕುಂಕುಮ ಏಸಪ್ಪನ ರಕ್ತ ಅಂತೆ.
ಹ್ಞೂ
ದಸರಾ ಟೈಮ್ನಾಗ ನವರಾತ್ರಿ ಪೂಜೆಗಳಂತ ಬರ್ತಾವೆ.
ಹ್ಞೂ ಹ್ಞೂ
ನವರಾತ್ರಿ ಪೂಜೆಗಳು 9 ದಿನ 11 ದಿನ ಅಂತ ಬರ್ತಾವೆ.
ಹ್ಞೂ
ನಾವು ಬೆಳಗ್ಗೆ ಎದ್ದು 5-6 ಗಂಟೆಗೆಲ್ಲ ಎದ್ದು ಪೂಜೆ ಮಾಡ್ಕೊಂಡು ಮನೆಗೆ ಬರ್ತೀವಿ ಅನ್ಮತ್ತು. ಬೇಕಾದ್ರೆ ನಾವು ಬರಕತ್ತೀವಿ, ನಾನು, ನನ್ನ ಮಿಸ್ಸಸ್ಸು, ಮೂವರು ಮಕ್ಕಳು ಬರಕತ್ತೀವಿ.
ಹ್ಞೂ ಹ್ಞೂ
ವಯಸ್ಸಾದಂಥ ಅಜ್ಜಿ ಅವರು ಕನ್ವರ್ಟ್ ಕ್ರಿಶ್ಚಿಯನ್
ಹ್ಞೂ ಓಕೆ. ಹ್ಞೂ
ಕರೆಕತ್ತಾರ. ಅವರು ಅವ್ರ ಮಕ್ಕಳು ಆಟ ಆಡಕತ್ತಾರ ಅಂಗಳದಾಗ, ರಸ್ತೆ ಅಲ್ಲ, ಆಟ ಆಡಕತ್ತಾರ.
ಹ್ಞೂ ಹ್ಞೂ ಹ್ಞೂ
ಆ ಮುದುಕಿ ಮೊಮ್ಮಕ್ಕಳನ್ನ ಕರೆಕತ್ತಾಳ, ಒಳಗೆ ಬರ್ರಿ ಒಳಗೆ ಬರ್ರಿ ಅಂತೇಳಿ ಕರೆಕತ್ತಾಳ.
ಹ್ಞೂ ಹ್ಞೂ
ಅವರು ಆಡಕತ್ತಾರಲ್ಲ, ಆಡಕತ್ತಾರ. ಅವ್ರಿಗೆ ನಾವು ಬರೋದು ದ್ಯಾಸಿಲ್ಲ.
ಹ್ಞೂ ಹ್ಞೂ
ನಾವು ಹತ್ರಕ್ಕೆ ಬಂದಂಗೆಲ್ಲ ಹುಡ್ರಿಗೆ ಬೈದ್ಬಿಟ್ಲು ಅನ್ಮತ್ತು.
ಹ್ಞೂ ಹ್ಞೂ
ಸೈತಾನ್ಗೆ ಹೋಗಿ ಪೂಜೆ ಮಾಡ್ಕೊಂಡು ಬರಕತ್ತಾರಲ್ಲಿ ನೀವು ಹಂಗೆ ಆಡಕತ್ತಾರ, ಅವ್ರ ಮಕ್ಕಳು ನೋಡಿದ್ರೆ ನೋಡ್ಬೋದಾ ನೀವು ಅಂದ್ಕೂಡ್ಲೆ ಅವರು ಭಯ ಬಿದ್ದು ಓಡೋಗಿ ಬಾಗಿಲಕ್ಕೊಂಬಿಡ್ಬೇಕು ನಮ್ಮನ್ನು ನೋಡಿ.
ಹ್ಞೂ. ಅಂದರೆ ಕೆಲವು ಸೈತಾನಗಳು ದೆವ್ವಗಳಿಗೆ ನಮ್ಮ ಹಿಂದೂ ದೇವ್ರು ನೋಡಿದ್ರೆ, ಹಿಂದೂ ಪೂಜೆ ನೋಡಿದ್ರೆ ಭಯ.
ಭಯ
ಅದಕ್ಕೆ ಏನು ಮಾಡೋಕ್ಕಾಗತ್ತೆ? ಅದು ಅವ್ರ ಮನಸ್ಥಿತಿ. ಅಂದರೆ ಆ ಮನಸ್ಥಿತಿನ ಕ್ರಿಯೇಟ್ ಮಾಡಿದ್ಯಾರು? ಆ ಚರ್ಚ್ನಲ್ಲಿರ್ತಕ್ಕಂಥ ಪಾಸ್ಟ್ರು.
ಇರ್ಬೋದು.
ಯಾಕಂದರೆ ಯಾವುದೇ ಒಬ್ಬ ಹಿಂದೂಗೆ ಇದು ಸೈತಾನ ಪೂಜೆ ಇವೆಲ್ಲ ಸೈತಾನ ಅನ್ನೋದು ಹೆಂಗೆ ಗೊತ್ತು? ಯಾರು ಹೇಳ್ತಾರೆ ಅವರಿಗೆ? ಚರ್ಚ್ನಲ್ಲಿ ಹೇಳಿದ್ರೆ ಪಾಸ್ಟ್ರ್ ಹೇಳ್ಬೇಕು, ಇಲ್ಲ ಬೈಬಲ್ ಹೇಳ್ಬೇಕು.
2024 ಡಿಸೆಂಬರ್ ತಿಂಗಳಾಗ ಮತ್ತೆ ಇನ್ನೊಂದು ಆಘಾತ ನನಗೆ. ಅಲ್ಲ.
ಅದೇ ಚರ್ಚ್ನಲ್ಲಿ ಕೆಲವರು ದುಡ್ಡು ಕೊಟ್ಟು ಒಂದು ನಾಟಕ ಆಡೋಕೆ ಹೇಳ್ತಾರೆ, ಹಿಂಗೆ ಮುಟ್ಟಿದ ತಕ್ಷಣ ಹಂಗೆ ಬಿದ್ದೋಗ್ಬೇಕು, ಹಿಂಗೆ ಮುಟ್ಟಿದ ತಕ್ಷಣ ಕಿಡ್ನಿ ಬಂತು, ಹಿಂಗೆ ಮುಟ್ಟಿದ ತಕ್ಷಣ ಕಾಲುಗಳು ಬಂತು ಅಂತ ಸ್ಟೇಜ್ ಮೇಲೆ ಚರ್ಚ್ಗಳೆಲ್ಲ ಅದೇ ನಾಟಕ ಆಡಿಸ್ತಾ ಇರ್ತಾರೆ ದುಡ್ಡು ಕೊಟ್ಟು ಕೆಲವ್ರನ್ನ ಆರ್ಟಿಸ್ಟ್ ಕರ್ಕೊಂಬಂದು ಅಂಥ ವಿಡಿಯೋಗಳು ತಂದು ತೋರಿಸಿರ್ತಾರೆ ನೀವು ಅಪ್ಪಂಗೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಅವರು ಚರ್ಚಿಗೆ ಹೋಗಂತ ನೀವು ಅಪ್ಪಾಜಿ ಹತ್ರ ಹೇಳಿದ್ದಾರೆ, ಬರೇ ಪ್ರಾರ್ಥನೆ ಮಾಡಿದ್ರೆ ಸಾಕು ನಿನಗೆ ಕಾಲು ಬರುತ್ತೆ ಕೈ ಬರುತ್ತೆ ಅಂತ ವಿಡಿಯೋ ತೋರಿಸ್ತಾರೆ.
ಹೇಳಿಬಿಟ್ರು, ಇವೆಲ್ಲ ತೋರಿಸ್ಬಿಟ್ರು. ಹ್ಞೂ.
ನಿಜವಲ್ಲ ಆ ರೀತಿ ಬರೋದಾಗಿದ್ದರೆ ಇವತ್ತಿನ ದಿನ ಅನೇಕ ಕ್ರೈಸ್ತರು ಬೆಂಗಳೂರಂಥ ಮಹಾ ಸಿಟಿಯಲ್ಲಿ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಯಾತಕ್ಕೆ ಕಟ್ಬೇಕಾಯ್ತು?
ಕ್ರೈಸ್ತರವೇ ಎಷ್ಟೋ ಹಾಸ್ಪಿಟ್ಲ್ ಇದೆ, ಅವರೆಲ್ಲ ಬರೀ ಪ್ರಾರ್ಥನೆ ಮಾಡಿ ಎಲ್ರಿಗೂ ವಾಸಿ ಮಾಡ್ಬೋದಲ್ಲ. ಮೆಡಿಸನ್ ಖರ್ಚು ಉಳಿತತೆ, ಡಾಕ್ಟ್ರಿಗೆ ಸ್ಯಾಲ್ರಿ ಕೊಡೋದು ಉಳಿತತೆ. ಮತ್ತು ನೀವು ಸುಮ್ಮನೆ ಕೊಬ್ಬರಿ ಎಣ್ಣೆ ಹಚ್ಚಿ ಎಲ್ರಿಗೂ ಬಂದು ಪ್ರಾರ್ಥನೆ ಮಾಡೋದ್ರಿಂದ ಎಲ್ರಿಗೂ ರೋಗಗಳು ವಾಸಿ ಮಾಡ್ಬೋದಲ್ಲ.
ನಾವೆಲ್ಲ 2 ದಿನ ಮಾತಾಡ್ಸೋಕೆ ಹೋಗಿನಿ.
ಹ್ಞೂ
ನಾವೊಬ್ಬ ಏನಂತಾರೆ, ಅಪ್ಪ ನಾವು ನಂಬ್ಕೊಂಡ್ರೆ ಎಲ್ಲ ದೇವರುಗಳು, ನಾನು ಪಾಪಿ, ನಾನು ಪಾಪಿ ಆಗಿರೋದಕ್ಕೆ ನಾನು ಹಿಂಗೆ ಆಗೈತೆ, ನನಗೆ ಆದ ನೋವು ನಿನಗೆ ನಿಮಗೆ ಆಗೋದು ಬೇಡ, ಮೂವರು ಮಕ್ಕಳು ಬೇಸಿರ್ಬೇಕು, ನೀನು ಫಸ್ಟು ಮನೆಗಿರೋ ಫೋಟೋ ಎಲ್ಲ ಬಿಸಾಕು, ರೋಡಿಗೆ ಬಿಸಾಕು, ನಾವು ಏಸಪ್ಪನ ಥರ ಇಳಿದು ಬಿಡೋಣ ಆ ಸ್ಟೇಜ್ಗೆ.
ಹ್ಞೂ ಹ್ಞೂ ದೇವ್ರ ಅಂದರೆ ಅಷ್ಟು ವಿಷವನ್ನು ಈ ಚರ್ಚಿಗೆ ಹೋಗೋ ಅಂತಾರೆ ನೀವು ಅಪ್ಪಾಜಿ ತಲೆಯಲ್ಲಿ ತುಂಬಿದ್ದಾರೆ.
ಒಂದು ಮನೆ ನಾವು ಕನ್ವರ್ಟ್ ಆಗಿವಿ ಅಂದ್ರೆಗಿನ ದಿನ ಬೆಳಗ್ಗೆ ಅಡುಗೆ ಮಾಡ್ಬೇಕಾದ್ರೆ ಒಂದು ಇಡೀ ಅಕ್ಕಿ ತಗೊಂಡು ಚರ್ಚಿಗೆ ಫಾದರ್ಗಿಂತ ತೆಗೆದಾಕ್ಬೇಕು.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ನಾವು ಬೆಳಗ್ಗೆ ಹೊತ್ತು ಅಡುಗೆ ಮಾಡ್ಬೇಕಾದ್ರೆ ಅಕ್ಕಿ ಇರ್ತಲ್ಲ, ಒಂದು ಇಡೀ ಅಕ್ಕಿ ತಗೊಂಡು ಹಿಂಗೆ ಹಾಕ್ಬೇಕು, ಪಾಸ್ಟ್ರಿಗೆ ಹಾಕ್ಬೇಕು.
ಓಕೆ, ಪಾಸ್ಟ್ರಿಗೆ. ಹ್ಞೂ ಹ್ಞೂ
ನಾನು ಇವತ್ತು ಒಂದು 1000 ರೂಪಾಯಿ ದುಡಿದ್ರೆ 100 ರೂಪಾಯಿ ಪಾಸ್ಟ್ರಿಗೆ, ಒಂದು 5 ಜನ ದುಡೋರಿದ್ದರೆ 500 ರೂಪಾಯಿ ತೆಗೆದಾಕ್ಬೇಕು.
ಹ್ಞೂ ಪಾಸ್ಟ್ರಿಗೆ. ಅವರು ಅದೇ ಅಲ್ವಾ ಬಿಸ್ನೆಸ್ ಅವರಿಗೆ, ಬಿಸ್ನೆಸ್ಸೇ ಅದು ಅವರಿಗೆ.
ಹ್ಞೂ
ದಿನಕ್ಕೊಬ್ಬೊಬ್ಬ ಪಾಸ್ಟ್ರು ರೋಡಾಗ ಓಡಾಡೋ ರೌಡಿಗಳು ಅಥವಾ ಕೆಲ ಥರ್ಡ್ ಕ್ಲಾಸ್ಗೂ ಜನಗಳೆಲ್ಲ ಇವತ್ತು ಬೈಬಲ್ ಇಟ್ಕೊಂಡು ನಾನು ಪಾಸ್ಟ್ರು ನಾನು ಪಾಸ್ಟ್ರು ಅಂತ ಇದ್ದಾರೆ.
ಹ್ಞೂ
ಕಾರಣ ಏನಪ್ಪ ಅಂದರೆ, ಈ ಪಾಸ್ಟ್ರು ಅಂದ ತಕ್ಷಣ ಅವನಿಗೆ ಅಧಿಕವಾಗಿ ದುಡ್ಡು ಬರುತ್ತೆ, ಸಂಪಾದನೆಗೆ ಒಂದು ದಾರಿ, ಅವನು ಏನು ಬೇಕಾದ್ರೂ ಮಾಡ್ಬೋದು.
ಹ್ಞೂ
ಮತ್ತು ಕ್ರಿಶ್ಚಿಯಾನಿಟಿಯಿಂದ ಕೆಲವರೆಲ್ಲ ಸಪೋರ್ಟ್ ಕೂಡ ಮಾಡ್ತಾರೆ. ಯಾಕಂದರೆ ಅವರಿಗೆ ಮತಾಂತರ, ಹಿಂದೂಗಳು ಮತಾಂತರ ಮಾಡೋದು ಬೇಕು ಕ್ರಿಶ್ಚಿಯನ್ರಿಗೆ.
ಹ್ಞೂ
ಇವ್ರಿಗೆ ಏನು ಬೇಕು, ಒಳ್ಳೆ ದುಡ್ಡು ಸಂಪಾದನೆ, ಸುಲಭವಾಗಿ ಸಂಪಾದನೆ ಮಾಡುವ ದಾರಿ ಬೇಕು. ಅದು ಗುರುಕುಲಗಳು ಇದ್ದು ಅವನ್ನೆಲ್ಲ ಸರ್ವನಾಶ ಮಾಡಿದ್ರು.
ಅದು ಹ್ಞೂ.
ಈ ಬ್ರಿಟಿಷರು ಬಂದು ಈ ಕಾಂಗ್ರೆಸ್ನವರು ಎಲ್ಲ ನಮ್ಮ ಗುರುಕುಲಗಳನ್ನ ನಾಶ ಮಾಡಿದ್ರು. ಮತ್ತು ಗುರುಕುಲಗಳನ್ನ ಇಟ್ಕೊಂಡು ನಮ್ಮ ಮಕ್ಕಳಿಗೆ ಸಂಸ್ಕೃತ ಪಾಠ ಮತ್ತು ವೇದಗಳನ್ನ ಕಲಿಸ್ಬೇಕಂದ್ರು ಇವತ್ತು ಅವಕಾಶ ಇಲ್ಲ, ಈ ಕಾಂಗ್ರೆಸ್ ಗೌರ್ಮೆಂಟ್ ಮಾಡಿರೋದು.